ನಮಸ್ಕಾರ ಸ್ನೇಹಿತರೆ, ಸಂತೋಷ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯವನ್ನು ಪ್ರಾರಂಭಿಸೋಣ. ಆತ್ಮೀಯ ಮುಖ್ಯೋಪಾಧ್ಯಾಯರೇ, ಈ ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ನಾವು MHRD UDISE ಪ್ಲಸ್ನಲ್ಲಿ ಅವಶ್ಯವಾಗಿ ಹಾಗೂ ಕಡ್ಡಾಯವಾಗಿ ನಿರ್ವಹಿಸಲೇಬೇಕಾದ ಆನ್ಲೈನ್ ಕಾರ್ಯಗಳ ಕುರಿತು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈ ವರ್ಷದ ಕೊನೆಯ ಹಂತದಲ್ಲಿ ಇದ್ದೇವೆ. ಈ ವರ್ಷದ ಕೊನೆಯಲ್ಲಿ MHRD UDISE ಪ್ಲಸ್ನಲ್ಲಿ ಅವಶ್ಯವಾಗಿ ಮತ್ತು ಕಡ್ಡಾಯವಾಗಿ ಕೆಲವೊಂದಿಷ್ಟು ಆನ್ಲೈನ್ ಕಾರ್ಯಗಳನ್ನು ನಾವು ಮಾಡಲೇಬೇಕಾಗುತ್ತದೆ. ಹಾಗಾದರೆ ಯಾವೆಲ್ಲ ಆನ್ಲೈನ್ ಕಾರ್ಯಗಳನ್ನು ನಾವು ಯುಡೈಸ್ ಪ್ಲಸ್ನಲ್ಲಿ ಕಡ್ಡಾಯವಾಗಿ ನಿರ್ವಹಿಸಬೇಕು ಎಂಬುದನ್ನು ನೋಡೋಣ. ಮೊದಲು school profile and facility modules. ಇಲ್ಲಿ ಸ್ಕೂಲ್ ಪ್ರೊಫೈಲ್ ಮತ್ತು ಫೆಸಿಲಿಟಿ ಇದರಲ್ಲಿ ಇರುವಂತಹ ಎಲ್ಲ ನಮೂನೆಗಳನ್ನು ಭರ್ತಿ ಮಾಡಬೇಕು. ಅಂದರೆ ವಿಭಾಗ 1ರಿಂದ 12ರವರೆಗೆ ಇರುವ 1.1ರಿಂದ 1.59ರವರೆಗೆ ಇರುವ ನಮೂನೆಗಳನ್ನು ಹಾಗೂ ವಿಭಾಗ 2ರಲ್ಲಿ ಇರುವ 2.1ರಿಂದ 2.28ರವರೆಗೆ ಇರುವ ನಮೂನೆಗಳನ್ನು ಆನ್ಲೈನ್ ಮೂಲಕ ಭರ್ತಿ ಮಾಡಬೇಕು. ಹಾಗೂ ಸ್ಕೂಲ್ ಪ್ರೊಫೈಲ್ ಆ್ಯಂಡ್ ಫೆಸಿಲಿಟಿ ಮ್ಯಾಡ್ಯೂಲ್ನಲ್ಲಿ ಮುಖ್ಯವಾಗಿ ಸ್ಕೂಲ್ ಸರ್ಟಿಫಿಕೇಷನನ್ನು ಕಡ್ಡಾಯವಾಗಿ ಮಾಡಬೇಕು. ನಂತರ ನಾವು DRC ಹಾಗೂ SRC, ಅಂದರೆ ಡಿಟೇಲ್ಡ್ ರಿಪೋರ್ಟ್ ಕಾರ್ಡ್ ಹಾಗೂ ಸ್ಕೂಲ್ ರಿಪೋರ್ಟ್ ಕಾರ್ಡ್ ಇವುಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. SDMS student ಮ್ಯಾಡ್ಯೂಲ್ನಲ್ಲಿ ಯಾವೆಲ್ಲ ಕಾರ್ಯಗಳನ್ನು ನಾವು ವರ್ಷದ ಅಂತ್ಯಕ್ಕೆ ಕಡ್ಡಾಯವಾಗಿ ನಿರ್ವಹಿಸಬೇಕು ಎಂಬುದನ್ನು ನೋಡೋಣ. ಶಾಲಾ ದಾಖಲಾತಿಗೂ SATS dashboard ಹಾಗೂ ಯುಡೈಸ್ ಪ್ಲಸ್ ಡ್ಯಾಶ್ಬೋರ್ಡ್ ಈ ಮೂರೂ ಕಡೆ ಅಂಕಿಅಂಶಗಳು ತಾಳೆ ಆಗಬೇಕು. ಅಂದರೆ ಶಾಲಾ ದಾಖಲಾತಿಯಲ್ಲಿ 150 ಮಕ್ಕಳ ಸಂಖ್ಯೆ ಇದ್ದರೆ ಅದೇ 150 ಮಕ್ಕಳ ಸಂಖ್ಯೆ SATS ಹಾಗೂ ಯುಡೈಸ್ ಪ್ಲಸ್ ಡ್ಯಾಶ್ಬೋರ್ಡ್ನಲ್ಲಿಯೂ ಕೂಡ ಇರಬೇಕು. ಮುಂದಿನದಾಗಿ ಯುಡೈಸ್ ಪ್ಲಸ್ನಲ್ಲಿ ದಾಖಲಾದ ಎಲ್ಲ ಮಕ್ಕಳ GP, EP ಹಾಗೂ FP ಇವುಗಳನ್ನು ಅಪ್ಡೇಟ್ ಮಾಡಬೇಕು. ನಮ್ಮ ಶಾಲೆಗೆ TC ಮೂಲಕ ದಾಖಲಾದ ಮಕ್ಕಳನ್ನು ಇಂಪೋರ್ಟ್ ಮಾಡಿಕೊಳ್ಳಬೇಕು. ನಮ್ಮ ಶಾಲೆಯಿಂದ TC ಮೂಲಕ ಹೊರಹೋದ ಮಕ್ಕಳನ್ನು ಲೆಫ್ಟ್ ಸ್ಕೂಲ್ ಮಾಡಬೇಕು. ನಮ್ಮ ಶಾಲೆಯ ಯುಡೈಸ್ ಪ್ಲಸ್ ಲಾಗಿನ್ನಲ್ಲಿ ಡ್ರಾಪ್ ಬಾಕ್ಸ್ ಕ್ಲಿಯರ್ ಮಾಡಬೇಕು. ಅಂದರೆ TC out ಮಾಡಿದ ಮಕ್ಕಳನ್ನು ಬೇರೆ ಶಾಲೆಗೆ ಇನ್ ಮಾಡಿಸಲು ಕ್ರಮ ಕೈಗೊಳ್ಳಬೇಕಾಗುತ್ತದೆ.
ಸ್ಟೂಡೆಂಟ್ ಮಾಡ್ಯೂಲ್ನಲ್ಲಿ ಮುಖ್ಯವಾಗಿ ಪ್ರೋಗ್ರೆಷನ್ ಆ್ಯಕ್ಟಿವಿಟಿಯನ್ನು ಕಂಪ್ಲೀಟ್ ಮಾಡಬೇಕು ಹಾಗೂ ಸಾಧ್ಯವಾದಷ್ಟು ಅಪಾರ್ ಕ್ರಿಯೇಷನ್ ಮಾಡಬೇಕು. ಅಂದರೆ SATSನಲ್ಲಿ 100ಕ್ಕೆ 100ರಷ್ಟು ಆಧಾರ್ ವೆರಿಫೈ ಆದ ಮಕ್ಕಳನ್ನು ಯುಡೈಸ್ನಲ್ಲಿ ಅಪಾರ್ ಕ್ರಿಯೇಟ್ ಮಾಡಬೇಕಾಗುತ್ತದೆ. ನಂತರ ಮುಖ್ಯವಾಗಿ ಡ್ಯಾಶ್ಬೋರ್ಡ್ನಲ್ಲಿ ಇನ್ಕಂಪ್ಲೀಟ್ ಕಾಲಮ್ನಲ್ಲಿ 0 ಇರಬೇಕು. ಕೊನೆಯದಾಗಿ ಸ್ಟೂಡೆಂಟ್ ಮ್ಯಾಡ್ಯೂಲ್ನಲ್ಲಿಯೂ ಕೂಡ ಸ್ಕೂಲ್ ಸರ್ಟಿಫಿಕೇಷನ್ ಸಬ್ಮಿಟ್ ಮಾಡಬೇಕು ಹಾಗೂ ಎನ್ರೋಲ್ಮೆಂಟ್ ಸಮರಿ ಇದನ್ನು ಕೂಡ ನಾವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದರಿಂದ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅನುಕೂಲವಾಗಲಿದೆ. ನಂತರ MHRD UDISE ಪ್ಲಸ್ಸನ್ನು ಟೀಚರ್ ಮ್ಯಾಡ್ಯೂಲ್ನಲ್ಲಿ ನಾವು ನಿರ್ವಹಿಸಬೇಕಾದ ಆನ್ಲೈನ್ ಕಾರ್ಯಗಳ ಕುರಿತು ನೋಡೋಣ. ನಮ್ಮ ಶಾಲೆಯಲ್ಲಿ ಇರುವ ಎಲ್ಲ ಶಿಕ್ಷಕರ ಸಂಖ್ಯೆಗೂ ಹಾಗೂ ಟೀಚರ್ ಮ್ಯಾಡ್ಯೂಲ್ನಲ್ಲಿ ಡ್ಯಾಶ್ಬೋರ್ಡ್ಗೆ ಸಮನಾಗಿರಬೇಕು. ಟೀಚರ್ ಮ್ಯಾಡ್ಯೂಲ್ ಇರುವ ಎಲ್ಲ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕು. ಅಂದರೆ general profile, appointment and teaching profile and training and other details ಇವುಗಳನ್ನು ನಾವು ಕಡ್ಡಾಯವಾಗಿ ಅಪ್ಡೇಟ್ ಮಾಡಬೇಕು ಹಾಗೂ ಆಧಾರ್ ವೆರಿಫೈ ಮಾಡಬೇಕಾಗುತ್ತದೆ. ಬೇರೆ ಶಾಲೆಯಿಂದ ನಮ್ಮ ಶಾಲೆಗೆ ವರ್ಗವಾಗಿ ಬಂದ ಶಿಕ್ಷಕರನ್ನು ಇಂಪೋರ್ಟ್ ಮಾಡಿಕೊಳ್ಳಬೇಕು. ನಮ್ಮ ಶಾಲೆಯಿಂದ ಬೇರೆ ಶಾಲೆಗೆ ವರ್ಗವಾಗಿ ಹೋದ ಶಿಕ್ಷಕರನ್ನು ಲೆಫ್ಟ್ ಸ್ಕೂಲ್ನಲ್ಲಿ ಡ್ಯೂ ಟು ಟ್ರಾನ್ಸ್ಫರ್ಡ್ ಎಂದು ಮಾಡಬೇಕು. ನಂತರ ನಮ್ಮ ಶಾಲೆಯಿಂದ ನಿವೃತ್ತಿ ಹೊಂದಿದ ಶಿಕ್ಷಕರನ್ನು ಲೆಫ್ಟ್ ಸ್ಕೂಲ್ನಲ್ಲಿ ಡ್ಯೂ ಟು ರಿಟೈರ್ಮೆಂಟ್ ಮಾಡಬೇಕು. ಈ ಎಲ್ಲ ಆನ್ಲೈನ್ ಕಾರ್ಯಗಳನ್ನು ಮಾಡಿದ ನಂತರ MHRD UDISE ಪ್ಲಸ್ನ ಟೀಚರ್ ಮ್ಯಾಡ್ಯೂಲ್ನಲ್ಲಿ ಕೂಡ ಮಾರ್ಕ್ ಆ್ಯಸ್ ಕಂಪ್ಲೀಟೆಡ್ ಮಾಡಬೇಕು. DRC ಅಂದರೆ ಟೀಚರ್ ಇನ್ಫಾರ್ಮೇಷನ್ ಫಾರ್ಮೆಟ್ ಇದನ್ನು ಕೂಡ ನಾವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದರಿಂದ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಯುಡೈಸ್ ಪ್ಲಸ್ನಲ್ಲಿ ಮಾಹಿತಿಯನ್ನು ಭರ್ತಿ ಮಾಡುವಾಗ ಅನುಕೂಲವಾಗಲಿದೆ. ಆತ್ಮೀಯ ಮುಖ್ಯ ಶಿಕ್ಷಕರೇ, 2024-25ನೇ ಸಾಲಿನ MHRD UDISE ಪ್ಲಸ್ನ ಎಲ್ಲ ವಿವರ ಒಳಗೊಂಡ ವಿಡಿಯೋ ಸರಣಿಗಳು ಸಂತೋಷ ಶಿಕ್ಷಣ ಯೂಟ್ಯೂಬ್ ಚಾನಲ್ನಲ್ಲಿ ಲಭ್ಯವಿದೆ. ಈ QR ಕೋಡನ್ನು ಸ್ಕ್ಯಾನ್ ಮಾಡಿ 11 ವಿಡಿಯೋಗಳನ್ನು ಕೂಡ ವೀಕ್ಷಿಸಬಹುದು. ಆತ್ಮೀಯರೇ, 2024-25ನೇ ಸಾಲಿಗೆ MHRD UDISE ಪ್ಲಸ್ನಲ್ಲಿ ಈ ಎಲ್ಲ ಆನ್ಲೈನ್ ಕಾರ್ಯಗಳನ್ನು ಕಡ್ಡಾಯವಾಗಿ ನಿರ್ವಹಿಸಿ 2024-25ನ್ನು MHRD UDISE ಪ್ಲಸ್ನಲ್ಲಿ ಅಂತಿಮಗೊಳಿಸಬೇಕಾಗಿರುತ್ತದೆ. ಆದ್ದರಿಂದ ಅಂತಿಮಗೊಳಿಸುವಕ್ಕಿಂತಲೂ ಮೊದಲು ನಾವು ಈ ಎಲ್ಲ ಆನ್ಲೈನ್ ಕಾರ್ಯಗಳನ್ನು ಕಡ್ಡಾಯವಾಗಿ ನಿರ್ವಹಿಸಬೇಕು. ಈ ಮಾಹಿತಿ ತಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ.
ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಸಂತೋಷ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.